ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ V H S ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ಆಬ್ವಿಯಸ್ಲಿ ಸಂಕ್ರಾಂತಿ ವ್ಲಾಗ್ ಆಗಿರುತ್ತೆ. ನಾನು ಬೆಳಿಗ್ಗೆನೇ ಎದ್ದು ಪೂಜೆಗೆ ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಪೂಜೆಗೆ ರೆಡಿ ಮಾಡಿಕೊಂಡೆ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇನ್ನು ಎಡೆಗೆ ಎಲ್ಲ ಬೇಯಿಸ್ಕೋಬೇಕಲ್ವ, ಗೆಣಸು ಕಡಲೆಕಾಯಿ ಎಲ್ಲ. ಸೊ ಆ ಕೆಲಸ ಮಾಡ್ಕೋತಾ ಇದ್ದೆ. ನೋಡಿ ಗೆಣಸು ಎಲ್ಲ ತೊಳ್ಕೊಂಡು ಬೇಯೋದಕ್ಕೆ ಹಾಕಿದೆ. ಇನ್ನು ಇಲ್ಲಿ ದೇವ್ರ ಮನೇಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೂಜೆ ಮಾತ್ರ ಮಾಡಬೇಕು. ಇದೆಲ್ಲ ಬೇಯೋದಕ್ಕೆ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಇದು ಮಾಡಿದೆ. ನೆಕ್ಸ್ಟು ಕಡಲೆಕಾಯಿ, ಅವರೆ ಅವರೆಕಾಯಿ ಅಂತೂ ತುಂಬ ರೇಟಿದೆ. ಈಗ ಸ್ವಲ್ಪ ನಮಕಾವಸ್ಥೆಗೆ ಮಾಡಿದ್ದು ಅಷ್ಟೇ. ಎರಡು ಕುಕ್ಕರು ಇಟ್ಬಿಟ್ಟು ಈಗ ಪೂಜೆ ಮಾಡೋಣ ಬನ್ನಿ. ಫಸ್ಟು ಎಸ್ ಪೂಜೆ ಮಾಡೋದಕ್ಕಿಂತ ಮುಂಚೆ ನಿಮಗೆ ಹೊರಗಡೆ ಹೇಗೆ ರಂಗೋಲಿ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಇದು ಮನೆ ಮುಂದೆ ಹಾಕಿರೋ ರಂಗೋಲಿ. ಚಿಕ್ಕದಾಗಿ ಹಾಕಿದೆ, ಯಾಕೆಂದರೆ ಹೊರಗಡೆ ಅಂಗಳದಲ್ಲಿ ದೊಡ್ಡ ರಂಗೋಲಿ ಹಾಕಿದ್ದೀನಿ. ಕತ್ತಲಿದೆ, ಸೊ ಎಷ್ಟರ ಮಟ್ಟಿಗೆ ಕಾಣಿಸುತ್ತೆ ಅಂತಲ್ಲ ಗೊತ್ತಿಲ್ಲ. ಹಾಂ ನೋಡಿ ಕಾಣಿಸ್ತಾ ಇದೆ. ಇದೆ ಫೋಟೋ ಲಾಸ್ಟ್ ಅಟ್ಯಾಚ್ ಮಾಡ್ತೀನಿ. ಎಸ್ ಎಲ್ಲ ತೋರಿಸಿದ್ದಾದಮೇಲೆ ಪೂಜೆಗೆ ರೆಡಿ ಮಾಡಿದ್ದಾಯಿತು. ಇನ್ನು ದೀಪ ಹಚ್ಚಿ ಮಂಗಳಾರತಿ ಮಾಡಬೇಕು. ಸೊ ಎಳ್ಳು ಬೆಲ್ಲ ಎಡೆ ಮಾಡಿ ಮಂಗಳಾರತಿ ಮಾಡಿದೆ. ಯಾಕೆಂದರೆ ಕುಕ್ಕರ್ ಇನ್ನೂ ಗ್ಯಾಸ್ ಬಿಟ್ಟಿರಲಿಲ್ಲ, ಹಾಗಾಗಿ ಎಳ್ಳು ಬೆಲ್ಲ ಎಡೆ ಮಾಡಿ ಮಂಗಳಾರತಿ ಮಾಡಿದೆ. ಬೆಳಿಗ್ಗೆ ಬೇಗನೆ ಪೂಜೆ ಮುಗಿಬೇಕು ಅಂತ. ಎಲ್ಲ ಕೂಗಿದ್ದಾಗಿತ್ತು, ಗ್ಯಾಸ್ ಹೋಗಿದೆ ಈಗ. ಇನ್ನೇನು ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಿದೆ. ಈಗ ಸ್ವಲ್ಪ ಗ್ಯಾಸ್ ಹೋಗಿಬಿಟ್ರೆ ಅದನ್ನು ಎಡೆ ಮಾಡಬೇಕು. ತಿಂಡಿಗೆ ರೆಡಿ ಮಾಡ್ಕೋಬೋದು, ಬಟ್ ಇನ್ನೂ ತುಂಬ ಟೈಮ್ ಇರೋದ್ರಿಂದ ಬೇಡ, ಇಷ್ಟು ಪೊಂಗಲ್ ಅಲ್ವಾ, ತುಂಬ ಬೇಗ ಮಾಡಿಬಿಟ್ರೆ ಗಟ್ಟಿಗಾಗ್ಬಿಡುತ್ತೆ ಅಂತ ನಾನು ತಿಂಡಿ ಏನು ರೆಡಿ ಮಾಡ್ಕೊಳಕ್ಕೆ ಹೋಗಲಿಲ್ಲ. ತಿಂಡಿ ನಿಧಾನಕ್ಕೆ ಮಾಡೋಣ ಅಂತ. ಅಪ್ಪ ಮಗಳಿಗೆ ಇನ್ನೂ ಎಣ್ಣೆ ಸ್ನಾನ ಮಾಡಿಸ್ಬೇಕು. ಈಗ ಅದು ಗ್ಯಾಸ್ ಹೋಗಿದೆ ಅಷ್ಟರಲ್ಲಿ ಬನ್ನಿ ಅದೆಲ್ಲ ನೈವೇದ್ಯ ಮಾಡಿಬಿಡೋಣ. ಎಸ್ ಕಬ್ಬಿಟ್ಟು ಬಾಳೆಹಣ್ಣಿಟ್ಟು ಎಲ್ಲ ಬೇಯಿಸಿರೋದನ್ನೆಲ್ಲ ಇಟ್ಟು ಎಡೆ ಮಾಡಿದ್ದಾಯಿತು. ಇಷ್ಟೇ ಎಡೆ ಅಲ್ಲ, ಕೊನೆಗೆ ತೋರಿಸ್ತೀನಿ. ಈಗ ಒಂದು ಹಂತದ ಪೂಜೆ ಮುಗೀತು. ಇನ್ನು ಆಬ್ವಿಯಸ್ಲಿ ಮಾರ್ನಿಂಗ್ ರೂಟೀನ್ ಜೀರಿಗೆ ಕಷಾಯ ಅಥವಾ ಜೀರಿಗೆ ನೀರು. ದಿನ ವಾರಕ್ಕೆ ಮೂರು ದಿನ ನಾನು ಜೀರಿಗೆ ನೀರು ಕುಡಿತೀನಿ. ಜೀರಿಗೆ ನೀರು ಹಳ್ಳಿ ಜೀರಿಗೆ ಎಲ್ಲ ಮಳಸಿಟ್ಟು ಪೂಜೆದೆಲ್ಲ ಮುಗ್ದಿತ್ತು ಕೆಲಸ. ಸೊ ಎಳ್ಳು ಬೆಲ್ಲ ಪ್ಯಾಕ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ತುಂಬ ಕತ್ತಲಿತ್ತು. ಟಿ ವಿಲಿ ನೋಡಿ ಸುಪ್ರಭಾತ ಹಾಕ್ಕೊಂಡು ಎಳ್ಳು ಬೆಲ್ಲ ಪ್ಯಾಕ್ ಮಾಡೋದಕ್ಕೆ ಕುತ್ಕೊಂಡೆ. ಅಷ್ಟರಲ್ಲಿ ನಮ್ಮ ಮನೆಯವರಿದ್ದು ಫ್ರೆಶ್ ಅಪ್ ಆಗಿ ಬಾಗಿಲಿಗೆ ಹೂವು ಹಾಕಿದ್ರು. ಬಾಗಿಲಿಗೆ ಹೂವು ಹಾಕಿ ಅದೆಲ್ಲ ಸ್ವಲ್ಪ ವೀಡಿಯೋ ಮಾಡಿಕೊಟ್ರು. ಅವರ ಥಂಡಿ ಇತ್ತು ಅಂತ ಮನೇಲೆಲ್ಲರೂ ನಿಧಾನಕ್ಕೆ ಎದ್ದಿದ್ದು. ನೋಡಿ ಹೂವು ಹಾಕಿದ್ಮೇಲೆ ಬಾಗಿಲಿಗೆ ಒಂದು ಲಕ್ಷಣವಾಗಿ ಕಾಣಿಸ್ತಾ ಇದೆ ಅಲ್ವಾ.
ಎಸ್, ಇನ್ನು ಬಂದೆ ಎಲ್ಲ ರಂಗೋಲಿ. ರಂಗೋಲಿ ಮೇಲೆ ನಾವು ಸೂರ್ಯದೇವನ ಇದಕ್ಕೆ ಅಂತ ಇದಿಟ್ಬಿಟ್ಟು ಪೂಜೆ ಮಾಡ್ತೀವಿ. ಸೊ ಅದನ್ನು ಸಹ ಇಟ್ಟು ಪೂಜೆ ಮಾಡಿದ್ವಿ. ಅದಕ್ಕೂ ಸ್ವಲ್ಪ ಎಳ್ಳು ಬೆಲ್ಲ ಹಾಕಿ ಎಲ್ಲ ಇದು ಮಾಡಿ ಬೆನ್ಕಪ್ಪನ ಮಾಡ್ತೀವಲ್ವ, ಅದೇ ಥರನೇ ಮಾಡಿರ್ತೀವಿ. ಇನ್ನು ತುಳಸಿ ಗಿಡದ ಮುಂದೆ ಚಿಕ್ಕದಾಗಿ ಹಾಕಿದ್ದೆ ಅಷ್ಟೇ. ಎಸ್, ಇದಾದಮೇಲೆ ಹೊರಗಡೆ ಹಾಕಿದ್ದ ರಂಗೋಲಿ ನಾನು ರಾತ್ರಿಯೇ ಹೊರಗಡೆ ಮನೆ ಮುಂದೆ ಎಲ್ಲ ಹಾಕಿದ್ದೆ. ಇದು ನಾನು ಹೊರಗಡೆ ಹಾಕಿದ ರಂಗೋಲಿ ತುಂಬ ದೊಡ್ಡದಾಗಿ ಹಾಕಿದ್ದೆ. ಅಂಗಳ ನಮ್ಮದು ದೊಡ್ಡದಾಗಿದೆ ಹೊರಗಡೆ ಕೆಳಗಡೆ, ಹಾಗಾಗಿ ದೊಡ್ಡದಾಗೆ ಹಾಕಿದ್ದೆ ರಂಗೋಲಿನ. ಚೆನ್ನಾಗಿ ಕಾಣಿಸುತ್ತೆ ಅಂತ. ಯಾಕೆಂದರೆ ಯಾವಾಗಲೂ ಹಾಕಲ್ಲ, ಯಾವಾಗಲೂ ನಮ್ಮ ಓನರ್ ಆಂಟಿನೇ ಹಾಕ್ಕೋತಾ ಇರ್ತಾರೆ. ಅವಾಗ ಒಂದೊಂದು ಸತಿ ನಾನು ಹಾಕ್ತಾ ಇರ್ತೀನಿ ಹಬ್ಬದ ಟೈಮಲ್ಲಿ. ಸೊ ನನಗೆ ತುಂಬ ಇಷ್ಟ ಆಯಿತು ಆಬ್ವಿಯಸ್ಲಿ, ಯಾರಿಗೆ ಅನ್ನಿಸ್ತಾ, ಬಟ್ ನಂಗೆ ರಂಗೋಲಿ ತುಂಬ ಇಷ್ಟ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಕಪ್ಪು ನೆಲ ಅಲ್ವಾ, ಸ್ವಲ್ಪ ನೀರೆಲ್ಲ ಹಾಗೆ ಹಿಡ್ಕೊಬಿಟ್ಟು ಪೇಂಟೆಲ್ಲ ಹಾಗೆ ಹಿಡ್ಕೊಬಿಡುತ್ತೆ. ಹಾಗಾಗಿ ನೋಡಿ, ಇದು ಬೆಳಿಗ್ಗೆ ತೆಗ್ದಿದ್ದು ಫೋಟೋ. ಇನ್ನು ಸ್ವಲ್ಪ ಬಿಸಿಲು ಬಿದ್ದಮೇಲೆ ಇನ್ನೂ ಚೆನ್ನಾಗಿತ್ತು. ಸೊ ಎಲ್ಲ ಆಯಿತು. ಈಗ ತಿಂಡಿ ಸಹ ರೆಡಿಯಾಗಿದೆ, ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್. ಅಮ್ಮ ಸಿಹಿ ಪೊಂಗಲ್ ಮಾಡಿದ್ರು, ನಾನು ಖಾರ ಪೊಂಗಲ್ ಮಾಡಿದೆ. ನಮ್ಮ ಮನೆಗೆ ಸಂಕ್ರಾಂತಿ ಸ್ಪೆಷಲ್ ಇದೆ ಅನ್ಬೋದು, ಸಿಹಿ ಪೊಂಗಲ್, ಖಾರ ಪೊಂಗಲ್ ಮತ್ತು ಎಲ್ಲ ಬೇಯಿಸಿರೋದು. ಕಡಲೆಕಾಯಿ ಚಟ್ನಿ ರೆಡಿ ಇದೆ, ಕಡಲೆಕಾಯಿ ಅವರೆಕಾಯಿ ಬೇಯಿಸಿದ್ದು ರೆಡಿ ಇದೆ, ಗೆಣಸು ರೆಡಿ ಇದೆ. ನಾವು ಇದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟ್ರಲ್ಲಿ ಅಪ್ಪ ಮಗಳದ್ದು ಎಣ್ಣೆ ಸ್ನಾನ ಸಹ ಮುಗ್ದಿತ್ತು. ಪೊಂಗಲೆಲ್ಲ ಇಟ್ಬಿಟ್ಟು ನಮ್ಮ ಮನೆಯವರು ಒಂದು ಸತಿ ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿದ್ರು. ನೋಡಿ, ನನ್ನ ಮಗಳು ಅದು ಮೇ ಬಿ ವ್ಲಾಗ್ ಹಾಕಿರಲಿಲ್ಲ ಅನ್ಸುತ್ತೆ, ಅದು ಗೊತ್ತಿಲ್ಲ. ಡ್ರೆಸ್ ಹಾಕ್ಕೊಂಡು ಮೆರಿತಾ ಇದ್ದಾಳೆ. ಇದಾದ ತಕ್ಷಣ ತಿಂಡಿ ತಿಂದು ಎಳ್ಳು ಬೆಲ್ಲ ಬೀರೋದಕ್ಕೆ ನನ್ನ ಮಗಳನ್ನ ರೆಡಿ ಮಾಡಿದೆ. ಓಕೆ, ಫೋಟೋಸು ಇದು ಅವಳಿಗೆ ಸ್ವದೇಶಿ ಭಂಡಾರದಲ್ಲಿ ತಂದಿದ್ದ ಡ್ರೆಸ್ಸು. ರೆಡಿ ಆಗಿಬಿಟ್ಟು ಒಂದಷ್ಟು ಫೋಟೋಸ್ ತೊಗೊಂಡು ನಾವು ನೆಕ್ಸ್ಟ್ ಎಳ್ಳು ಬೆಲ್ಲ ಬೀರೋದಕ್ಕೆ ಹೋದ್ವಿ. ಇದಾಗಿತ್ತು ನಮ್ಮ ಸಂಕ್ರಾಂತಿ ಹಬ್ಬ. ಎಳ್ಳು ಬೆಲ್ಲ ಬೀರಿ ಬಂದು ದೇವಸ್ಥಾನಕ್ಕೆ ಹೋಗಿ ಬಂದು ಹಬ್ಬ ಮುಗಿಸಿ ರೆಸ್ಟ್ ಮಾಡಿದ್ವಿ. ಈ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. Thank you.